ನಟಿ ರಮ್ಯಾ ಅವರು ಅನೇಕ ದಿನಗಳ ನಂತರ ಮತ್ತೆ ಸುದ್ದಿಗೆ ಬಂದಿದ್ದಾರೆ ಈ ಕಾರಣಕ್ಕೆ ಸುದ್ದಿಗೆ ಬರಬಾರ್ದಾಗಿತ್ತು ಈ ಸುದ್ದಿ ಇಂಥ ಕಾರಣಕ್ಕಾಗಬಾರ್ದಾಗಿತ್ತು ಶಿ ಇಸ್ ಅ ವಂಡರ್ಫುಲ್ ಆ್ಯಕ್ಟ್ರೆಸ್ ಸಿನಿಮಾ ಸಿನಿಮಾಕ್ಕೆ ಸಂಬಂಧಿಸಿದ ಯಾವುದೋ ಸುದ್ದಿ ಬಂದಿದ್ರು ಓಕೆ ಇಲ್ಲೇನಾಗಿದೆ ಈ ದರ್ಶನ್ ಕೇಸ್ ಎಲ್ಲಿಗೆ ಬಂದು ನಿಂತಿದೆ ಗೊತ್ತಲ್ಲ ನಿಮಗೆ ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ ಸರ್ಕಾರ ಕೇಸ್ ಹಾಕ್ಕೊಂಡಿದೆ ಬೇಲ್ ಕ್ಯಾನ್ಸಲ್ ಮಾಡಿ ತಂದು ಅಂತ ಯಾಕೆ ಬೇಲ್ ಕ್ಯಾನ್ಸಲ್ ಮಾಡಬೇಕು ಹೈಕೋರ್ಟ್ ಕೊಟ್ಟು ಬಿಟ್ಟಿದೆಯಲ್ಲ ಬೇಲು ಕಾರಣಗಳ ಪಟ್ಟಿ ಕೊಡ್ತಾರೆ ಅವರು ಇಂಪಾರ್ಟೆಂಟ್ ಬೇಲ್ ತಗೊಂಡಿದ್ದೇ ಆಪರೇಷನ್ ಮಾಡಿಸ್ಕೋಬೇಕು ಭಯಂಕರ ಬೆನ್ನೋ ಇದೆ ಆಪರೇಷನ್ ಆಗದೆ ಹೋದರೆ ಕೈಕಾಲು ಬಿದ್ದು ಹೋಗ್ತವೆ ಅಂತ ಹೇಳಿ ಬೇಲ್ ತಗೊಂಡು ಆಪರೇಷನ್ ಇಲ್ಲ ಟ್ರೀಟ್ಮೆಂಟು ಇಲ್ಲ ಫಾರಿನ್ ಫಾರಿನ್ ಓಡಾಡ್ಕೊಂಡು ಶೂಟಿಂಗ್ ಮಾಡ್ಕೊಂಡಿದ್ದಾರೆ ಕೇಸಿನ ಪ್ರಮುಖ ಸಾಕ್ಷಿಯ ಜೊತೆಗೆ ಸ್ಟೇಜ್ ಮೇಲೆ ಕಾಣಿಸಿಕೊಳ್ತಾ ಇದ್ದಾರೆ ಕೇಸ್ನಲ್ಲಿ ಇನ್ನೂ ವಿಟ್ನೆಸ್ಗಳು ಯಾರು ಕಟಕಟೆಗೆ ಬಂದು ಸ್ಟೇಟ್ಮೆಂಟೇ ಕೊಟ್ಟಿಲ್ಲ ಹೊರಗಡೆ ಇಷ್ಟೆಲ್ಲ ನಡೀತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಹ್ಯಾಸ್ ಟೇಕನ್ ಇಟ್ ಸೀರಿಯಸ್ಲಿ ಗಂಭೀರವಾಗಿ ತೆಗೆದುಕೊಂಡಿದೆ ಸುಪ್ರೀಂ ಕೋರ್ಟು ಜಾಮೀನು ಕೊಟ್ಟ ಹೈಕೋರ್ಟಿನ ಕ್ರಮವನ್ನು ಸ್ವಲ್ಪ ಕ್ವಶ್ಚನ್ ಮಾರ್ಕಲ್ಲಿ ಪ್ರಶ್ನೆ ಮಾಡಿದ್ದಾರೆ ವಿಶ್ಲೇಷಣೆ ಮಾಡಿದೆ ಸುಪ್ರೀಂ ಕೋರ್ಟ್ನ ಪೀಠ ಆ ಸುದ್ದಿಯನ್ನು ರಮ್ಯಾ ಅವರು ಪೋಸ್ಟ್ ಮಾಡಿದರು ಬೇಲ್ ಕ್ಯಾನ್ಸಲೇಷನ್ ಆಗುವ ಸಾಧ್ಯತೆ ಇರುವ ಸುದ್ದಿಯನ್ನು ಪೋಸ್ಟ್ ಮಾಡಿದರು ಸಾಮಾನ್ಯ ಜನರಿಗೆ ನ್ಯಾಯ ಸಿಗಲು ಸುಪ್ರೀಂ ಕೋರ್ಟ್ ಆಶಾಕಿರಣ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ನಿಮಗೆ ದರ್ಶನ್ನು ದರ್ಶನ್ ಫ್ಯಾನು ಅವರ ಸ್ಟೇಟ್ ಅವ್ರ ಲೆವೆಲ್ ನೋಡಿದ್ರೆ ಈ ರೀತಿಯ ಪೋಸ್ಟ್ಗಳಿಗೆ ಬರುವಂಥವೆಲ್ಲ ಅಶ್ಲೀಲ ಬೆದರಿಕೆ ಕಮೆಂಟ್ ಅನ್ನೋದು ಅಂಡರ್ಸ್ಟುಡ್ ಅದು ಅಂಡರ್ಸ್ಟುಡ್ ನಾನು ರಮ್ಯಾ ಅವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ ಆದರೆ ವೆನ್ ಯು ಆರ್ ಪುಟ್ಟಿಂಗ್ ಸಮಥಿಂಗ್ ಲೈಕ್ ದಿಸ್ ಅಲ್ಲ ನೀವು ಎಂಥವ್ರ ಜೊತೆಗೆ ಪಂಗ ಕಟ್ಕತ್ತಿದ್ದೀರಿ ಅನ್ನೋದ್ರ ಅಂದಾಜು ಇರಬೇಕು ಅಂದಾಜು ಇರಬೇಕು ರಮ್ಯಾ ಅವರು ಹಾಕಿದ್ರು ಅದನ್ನು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಎರಡನೇ ಪೋಸ್ಟ್ ಮಾಡ್ತಾರವರು ಕೆಟ್ಟ ಕೊಳಕ ಮೆಸೇಜ್ಗಳು ಕಮೆಂಟ್ಗಳು ಬರೋದಕ್ಕೆ ಶುರುವಾದಾಗ ರೇಣುಕಾ ಸ್ವಾಮಿ ಮೆಸೇಜ್ಗಳಿಗೂ ದರ್ಶನ್ ಫ್ಯಾನ್ಸ್ ಮೆಸೇಜ್ಗಳಿಗೂ ವ್ಯತ್ಯಾಸ ಇಲ್ಲ ಅಂತ ನೋ ಡಿಫ್ರೆನ್ಸ್ ಬಿಟ್ವೀನ್ ರೇಣುಕಾ ಸ್ವಾಮೀಸ್ ಮೆಸೇಜಸ್ ಆ್ಯಂಡ್ ದರ್ಶನ್ ಫ್ಯಾನ್ಸ್ ಮೆಸೇಜಸ್ ನೀವು ಈಗ ಹೇಳ್ತಾ ಇದ್ದೀರಿ ಇದನ್ನು ನಾನು ರೇಣುಕಾ ಸ್ವಾಮಿ ಆದಾಗಲೇ ಹೇಳಿದ್ದೆ ಅಂದರೆ ರೇಣುಕಾ ಸ್ವಾಮಿ ಆದಾಗ ಆ ಕೊಲೆಯನ್ನು ಸಮರ್ಥಿಸಿಕೊಳ್ಳವರೇನಂದ್ರೂ ಹೆಣ್ಣು ಮಕ್ಕಳ ವಿಷಯಕ್ಕೆ ಬಂದರೆ ಹಿಂಗೆ ಮಾಡಬೇಕು ಅಂತ ಇವ್ರು ಯಾವ್ಯಾವ ಯಾರ್ಯಾರ ಮನೆ ಹೆಣ್ಣು ಮಕ್ಕಳ ವಿಷಯಕ್ಕೆ ಹೋಗಿಲ್ಲ ನಮಗೆ ಗೊತ್ತಿಲ್ವಾ ಮಹಿಳಾ ದ್ವೇಷದ ಮನಸ್ಥಿತಿಯುಳ್ಳ ಟ್ರೋಲ್ಗಳಿಂದಾಗಿ ಮಹಿಳೆಯರು ಮತ್ತು ಯುವತಿಯರು ಅತ್ಯಾಚಾರ ಕೊಲೆಗೆ ಒಳಗಾಗುತ್ತಾರೆ ಅಂತ ರಮ್ಯ ಅವರ ಎರಡನೇ ಪೋಸ್ಟು ಇದಕ್ಕೂ ಮತ್ತಷ್ಟು ಅಂದರೆ ಬೈಗಳ ಅಂದ್ರೆ ಅವೆವು ನಿಮಗೆ ಅಮ್ಮ ಅಕ್ಕ ಅಯ್ಯೋ ಬೇಡದು ವಿಷಯ ಮೂರನೇ ಪೋಸ್ಟ್ ಹಾಕ್ತಾರೆ ರಮ್ಯಾ ದರ್ಶನ್ ಅಭಿಮಾನಿಗಳೇ ನಿಮ್ಮ ಮೆಸೇಜ್ಗಳು ಸಾಕ್ಷಿಯಾಗುತ್ತವೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಇವೆಲ್ಲದಕ್ಕೂ ಕೂಡ ಬಂದಂಥದ್ದು ಕೆಟ್ಟ ಕೊಳಕ ಕಮೆಂಟ್ಗಳು ಅಶ್ಲೀಲ ಮೆಸೇಜ್ಗಳು ಒಂದು ವಿಚಿತ್ರ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ ಯಾವ ಮಾತುಗಳನ್ನು ಎದುರಾಬದರು ನಿಂತ್ಕೊಂಡು ಆಡಿದರೆ ಮಖ ಕೆತ್ತೋಗ ಹೊಡೆಸ್ಕತಾರೋ ಆ ಮಾತುಗಳನ್ನು ಈಗ ಎಲ್ಲೋ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬಹುದು ಅಂಥ ಮಾತುಗಳನ್ನು ಚೀಪ್ ಡೇಟಾ ಇರುವ ಕಡಿಮೆ ರೇಟಿಗೆ ಮೊಬೈಲ್ಗಳು ಸಿಗುವ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ ಅವೇ ಮಾತುಗಳನ್ನು ಎದುರಾಬದ್ರೆ ಹೇಳಿದರೆ ಏನಾಗ್ತಿತ್ತು ಕತೆ ಹಾಂ ಈಗ ಎಲ್ಲೋ ಕೂತ್ಕೊಂಡು ಹಾಕ್ಬಿಡ್ಬೋದು ಯಾರೋ ಯಾರದೋ ಹೆಸರಿನಲ್ಲಿ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಬಹುದು ನಾಳೆ ಕಂಪ್ಲೇಂಟ್ ಕಿಂಪ್ಲೇಂಟ್ ಆದರೆ ಅಕೌಂಟ್ ಡಿಲೀಟ್ ಮಾಡಿದ ತನ್ನ ಪಾಡಿಗೆ ತನ್ನ ಸಂತೆಯಲ್ಲಿ ಕಳೆದೋಗ್ಬಿಟ್ಟ ನಡೆದು ಬಿಡುತ್ತೆ ಅದು ನಡೆದು ಬಿಡುತ್ತೆ ನಾನು ಮೇನ್ ಸ್ಟ್ರೀಮ್ ಮೀಡಿಯಾಗೂ ಸೋಷಿಯಲ್ ಮೀಡಿಯಾಗೂ ಇರೋ ಇಂಪಾರ್ಟೆಂಟ್ ವ್ಯತ್ಯಾಸ ಅದು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ತುಂಬ ರೆಸ್ಪಾನ್ಸಿಬಲ್ ಆಗಿ ಮಾತಾಡ್ಬೇಕಾಗತ್ತೆ ಇಲ್ಲೇ ಕೂತ್ಕೊಂಡಿರ್ತೀವಿ ನಾವು ನಾಳೆ ಯಾರೋ ಸಿಟ್ಟಿಗೆದ್ದವರು ಒಂದು ಹತ್ತು ಕೋಟಿ ಕೇಸ್ ಹಾಕಿದ್ರೆ ಅದನ್ನ ಅನುಭವಿಸ್ಬೇಕು ಅಲ್ಲಿ ಹಂಗಲ್ಲ ಅಕೌಂಟ್ ಡಿಲೀಟ್ ಮಾಡಿದ ನಾಪತ್ತೆ ಆದ ಮುಗೀತು ಎಲ್ಲೇ ಅಂತ ಹುಡುಕ್ತೀರಿ ಅಂಥ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ ಇದನ್ನು ನಿಲ್ಲಿಸುವುದಕ್ಕೆ ಏನೂ ಮಾಡೋದಕ್ಕಾಗೋದಿಲ್ಲ ಮಾಡಬಹುದು ತುಂಬ ಮಾಡಬಹುದು ಈಗ ನೋಡಿ ರಮ್ಯಾ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆಪ್ಪ ಕಮಿಷನ್ ಆಫೀಸ್ಗೆ ಬಂದರು ಅವರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಕೊಟ್ಟು ನಲವತ್ತ್ ಮೂರು ಕಮೆಂಟ್ಗಳನ್ನು ಅವರ ಅಕೌಂಟ್ಗಳ ಸಮೇತ ಬರೆದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಲವತ್ತ್ ಅಕೌಂಟ್ಗಳು ಕಂಪ್ಲೇಂಟ್ ಕೊಟ್ಟ ಮೇಲೆ ಮಾತಾಡಿದ್ದಾರೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಹೋದ್ವಾರ ಜುಲೈ ಟ್ವೆಂಟಿ ಸೊ ನಾನು ಅದನ್ನ ಆಕ್ಚುಲಿ ಶೇರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಟ್ರೋಲ್ಗಳೆಲ್ಲ ಶುರು ಮಾಡಿಕೊಂಡರು ಅನ್ನಿಸ್ತು ಈ ರೇಣುಕಾ ಸ್ವಾಮಿಗೂ ಮತ್ತು ಇವ್ರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸವೇ ಇಲ್ಲ ಆ್ಯಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು ನಮ್ಮ ಸಮಾಜ ಎಷ್ಟು ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬ ಬೇಸರ ಆಯಿತು ಸೊ ಹಾಗಾಗಿ ಐ ಥಾಟ್ ದ್ಯಾಟ್ ಇದನ್ನು ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬ್ರೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವ್ರು ಆ್ಯಕ್ಸೆಪ್ಟ್ ಮಾಡಿದ್ದಾರೆ ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ನನಗೆ ಎಷ್ಟು ಜನ ಹೆಣ್ಮಕ್ಳು ಸಪೋರ್ಟ್ ಮಾಡಿ ನನಗೆ ಮೆಸೇಜಸ್ ಕಳಿಸಿದ್ದಾರೆ ಅಂದರೆ ನಾನು ಹೇಳಬಲ್ಲೆ ನಾನು ಆ್ಯಕ್ಚುಲಿ ಇನ್ ಇನ್ ಒನ್ ಟೂ ಡೇಸಲ್ಲಿ ನಾನು ಎಲ್ಲ ಕೊಲೆಕ್ಟ್ ಮಾಡಿ ನಾನು ಬೇಕಾದರೆ ಹಾಕ್ತೀನಿ ಇಂಡಸ್ಟ್ರಿನಲ್ಲೂ ಇಂಡಸ್ಟ್ರಿನಲ್ಲೂ ಕೂಡ ನನಗೆ ತುಂಬ ಜನ ಮೆಸೇಜ್ ಮಾಡಿದ್ದಾರೆ ಡಿ ಎಂ ಮಾಡಿದ್ದಾರೆ ಬಟ್ ಅವ್ರಿಗೆ ಸಂಕೋಚ ಡೈರೆಕ್ಟಾಗಿ ಹೇಳೋಕ್ಕೆ ಯಾಕಂದರೆ ಅವ್ರಿಗೆ ಭಯ ಆಕ್ಚುಲಿ ಐ ಡೋಂಟ್ ಥಿಂಕ್ ಅವರಿಬ್ರು ನನ್ನ ಬಗ್ಗೆ ಹೇಳಿದಾರಂತ ನನ್ಗೆ ಅನ್ಸಲ್ಲ ಬಿಕಾಸ್ ವಿಜಿ ಐ ಡೋಂಟ್ ಥಿಂಕ್ ಐ ಥಿಂಕ್ ಅಬೌಟ್ ಫಾರ್ಟಿ ತ್ರೀ ಜಾಸ್ತಿನೇ ಇತ್ತು ಬಟ್ ಐ ಜಸ್ಟ್ ಟುಕ್ ಫಾರ್ಟಿ ತ್ರೀ ಅಂತ ಪರ್ಟಿಕ್ಯುಲರ್ ಅಕೌಂಟ್ಸ್ ಯಾವುದು ಜಾಸ್ತಿ ಕೆಟ್ಟದಾಗಿತ್ತು ಥ್ರೆಟ್ನಿಂಗ್ ಆಗಿತ್ತು ಅದನ್ನ ಮಾತ್ರ ನಾನು ಹಾಕಿದ್ದೀನಿ ದಿ ಈವನ್ ರೇಪ್ ಥ್ರೆಡ್ಸ್ ರೇಣುಕಾ ಸ್ವಾಮಿ ಬದಲು ನಿಮನ್ ಮರ್ಡರ್ ಮಾಡಬೇಕಾಗಿತ್ತು ಅಂತ ಹಾಕಿದ್ರು ಮತ್ತೆ ಬೇರೆ ಐ ಕಾಂಟ್ ಇವನ್ ರಿಪೀಟ್ ಇಟ್ ಸೊ ಹಾಗಾಗಿ ಅವ್ರ ನಂಬರ್ ಇಲ್ಲ ನನ್ನ ಹತ್ರ ಅಂಡ್ ಐ ಎಮ್ ನಾಟ್ ಇನ್ ಟಚ್ ದಮ್ ಒಂದು ಮದ್ವೆಲ್ ಸಿಕ್ಕಾಗ ಮಾತಾಡ್ಸಿದ್ರು ಬಟ್ ಇಟ್ ದಿಸ್ ಇಸ್ ಬಿಫೋರ್ ರೇಣುಕಾ ಸ್ವಾಮಿ ಅವಾಗ ಚೆನ್ನಾಗಿ ಮಾತಾಡ್ಸಿದ್ರು ನಾನು ಚೆನ್ನಾಗಿ ಮಾತಾಡ್ಸಿದೆ ಅಷ್ಟೇ ದರ್ಶನ್ ಒಂದು ವಿಡಿಯೋ ಮಾಡಿ ಬಿಡಬಹುದಿತ್ತು ಜವಾಬ್ದಾರಿ ಇಲ್ವಾ ಅಂತ ಹಂಡ್ರೆಡ್ ಪರ್ಸೆಂಟ್ ಅವ್ರ ಜವಾಬ್ದಾರಿ ಇದೆ ಈ ತರ ನೋಡಿದ್ರೆ ನನ್ಗೆ ಅನ್ಸುತ್ತೆ ರಿಫ್ಲೆಕ್ಷನ್ ಆಫ್ ಯೂತ್ ಅವ್ರ ಮೈಂಡ್ ಸೆಟ್ ಏನಿದೆ ಅವ್ರ ವಾತಾವರಣ ಏನು ಅವ್ರ ಲೈಫ್ ಏನು ನಮ್ಮ ಸಮಾಜದಲ್ಲಿ ನಾವಿರೋದು ಯಾವ ತರ ಸಮಾಜ ಇದಾದ ಮೇಲೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರೇನೋ ಇದನ್ನೊಂದು ಒಂದು ಪೋಸ್ಟ್ ಮಾಡಿದ್ದಾರೆ ಅ ಫೂಲ್ ಈಸ್ ನೋನ್ ಬೈ ಹೀಸ್ ಸ್ಪೀಚ್ ಆ್ಯಂಡ್ ಅ ವೈಸ್ ಮ್ಯಾನ್ ಬೈ ಸೈಲೆನ್ಸ್ ಅಂತ ಅಂದರೆ ಒಬ್ಬ ಮೂರ್ಖನನ್ನು ಆತ ಏನು ಮಾತಾಡ್ದ ಅನ್ನೋದನ್ನು ನೋಡಿದ್ರೆ ಗೊತ್ತಾಗುತ್ತೆ ಜಾಣ ಮನುಷ್ಯನನ್ನು ಮೌನದಿಂದಲೇ ಅರ್ಥ ಮಾಡಿಕೊಳ್ಳಬಹುದು ಅಂತ ಇದರ ಅರ್ಥ ಇದನ್ನು ಅದು ಯಾಕೆ ಜನರಿಗೆ ಅದು ರಮ್ಯಾ ಪರವಾಗಿ ರಮ್ಯಾ ವಿರುದ್ಧ ಮಾಡಿದ ಟ್ವೀಟು ಅಂತ ಅನ್ನಿಸ್ತು ಏನೋ ನನ್ನ ಪ್ರಕಾರ ದರ್ಶನ್ ಅಭಿಮಾನಿಗಳಿಗೆ ಕೊಟ್ಟಿರುವ ಸಂದೇಶ ಅವಿವೇಕಿಗಳ ಮಾತಾಡಿ ಬಣ್ಣಗೀಡಾಗಬೇಡಿ ಮೌನವಾಗಿದ್ದುಕಂಡು ಜಾಣವಾಗಿರಿ ಅಂತ ದರ್ಶನ್ ಅಭಿಮಾನಿಗಳಿಗೆ ಹೇಳಿರೋದು ಅಂತ ನನ್ನ ನನಗೆ ಅನ್ನಿಸ್ತಾ ಇದೆಯಪ್ಪ ಮಾತಾಡಿ ಅಂದ ಸೆನ್ಸ್ ಬಾಯ್ ಬಂದಂಗೆ ಪೋಸ್ಟ್ ಮಾಡಿ ಏನೇನೋ ಕಮೆಂಟ್ ಮಾಡಿ ಮರ್ಯಾದೆ ಕಳ್ಕೋಬೇಡಿ ಅಂತ ಬುದ್ಧಿ ಹೇಳ್ದಂಗೆ ಇದೆ ಇದು ಬಟ್ ಇದೇನು ಜೋರು ಸುದ್ದಿ ಇದೆ ರಮ್ಯಾ ವಿರುದ್ಧ ಕಂಪ್ಲೇಂಟ್ ಕೊಡ್ತಾರೆ ಅಂತ ವಿಜಯಲಕ್ಷ್ಮಿಯವರು ರಮ್ಯಾ ವಿರುದ್ಧ ಕಂಪ್ಲೇಂಟ್ ಕೊಡ್ತಾರೆ ಅಂತ ನಾನು ಭಾಳ ಫಾಸ್ಟಾಗಿ ಮುಗಿಸ್ತೀನಿ ಇನ್ನೂ ಇಂಪಾರ್ಟೆಂಟ್ ಸುದ್ದಿಗಳು ಬಹಳ ಇದ್ದಾವೆ ರಕ್ಷಿತಾ ಅವರೇನೋ ಪೋಸ್ಟ್ ಮಾಡಿದ್ದಾರೆ ಅದು ರಮ್ಯಾ ವಿರುದ್ಧ ಅಂತೇನೋ ಜನ ಮಾತಾಡ್ತಿದ್ದಾರೆ ನೀವು ಜನರ ಮಾನಸಿಕ ಆರೋಗ್ಯ ನೋಡಲು ಸಾಧ್ಯವಿಲ್ಲ ಅಂತೇನೋ ಮಾಡಿದ್ದಾರೆ ಅದು ರಮ್ಯಾಗ ಬುದ್ಧಿ ಯು ಕಾಂಟ್ ಸಿ ಪೀಪಲ್ಸ್ ಮೆಂಟಲ್ ಹೆಲ್ತ್ ಪ್ಲೀಸ್ ಬಿ ಕೈಂಡ್ ಆಲ್ವೇಸ್ ಅಂತ ಇದು ದರ್ಶನರನ್ನು ಸಮರ್ಥಿಸಿಕೊಂಡು ರಮ್ಯಾ ವಿರುದ್ಧ ಅನ್ನುವ ಚರ್ಚೆಗಳಾಗ್ತಾ ಇದ್ದಾವೆ ಯಾರ್ಯಾರು ಯಾವ್ಯಾವ ಉದ್ದೇಶಕ್ಕೆ ಮಾಡಿದಾರೋ ಗೊತ್ತಾಗೋದಿಲ್ಲ ಆದರೆ ಇನ್ ಕೇಸ್ ರಮ್ಯಾ ಈ ಶೋನ ನೋಡ್ತಾ ಇದ್ದರೆ ನಾನು ಬುದ್ಧಿ ಹೇಳೋದಿಷ್ಟೇ ವಿ ಆರ್ ಲಿವಿಂಗ್ ಇನ್ ದ್ಯಾಟ್ ಟೈಮ್ ಆ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ ಯಾವ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ ಆ ವ್ಯಕ್ತಿಯ ಹಿನ್ನೆಲೆ ಏನು ಸಾಧನೆ ಏನು ಏನೂ ಮ್ಯಾಟ್ರ್ ಆಗೋದಿಲ್ಲ ಕೈಯಲ್ಲಿ ಮೊಬೈಲು ಅದಕ್ಕೊಂದಷ್ಟು ಡೇಟಾ ಇದ್ದರೆ ಏನು ಬೇಕಾದರೂ ಮೆಸೇಜ್ ಮಾಡಬಹುದು ಏನು ಬೇಕಾದರೂ ವಿಡಿಯೋ ಮಾಡಬಹುದು ಅನ್ನುವ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ ನಮಗೆ ನಿಮಗೆ ಅಂದರೆ ಏನೋ ಒಂದು ಘಟನೆ ಆದಾಗ ಆ ಘಟನೆಯ ಬಗ್ಗೆ ನಮ್ಮ ನಿಲುವನ್ನು ಸ್ಪಷ್ಟಪಡಿಸುವ ಅವಶ್ಯಕತೆ ತುಡಿತ ಕಾಣಿಸುತ್ತೆ ಆ ನಿಲುವನ್ನು ಹೇಳಿದಾಗ ಕಮೆಂಟ್ ಕಡೆ ನೋಡಕ್ಕೆ ಹೋಗ್ಬಾರ್ದು ನಾನೇನೋ ಒಂದು ಹಾಕ್ತಿದ್ದೆ ಅವಾಗ ಅಂತ ಅಂತೇನೋ ಒಂದು ಹಾಕ್ತಿದ್ದೆ ಹಂಗೆ ಅನ್ಕಂಡು ಸುಮ್ಮನಾಗಬೇಕು ಅದನ್ನು ನೋಡಕ್ಕೆ ಹೋದ್ರಿ ನಿಮಗೆ ಸೈಕೋಪಾತ್ಗಳು ಎಷ್ಟೆಷ್ಟು ಜನ ಇದ್ದಾರೆ ಅನ್ನೋದು ಅರ್ಥ ಆಗ್ಬಿಡುತ್ತೆ ಅವ್ರು ಹೇಳಿದ್ರು ಈ ದರ್ಶನ್ ಅಭಿಮಾನಿಗಳನ್ನು ಉದ್ದೇಶಿಸಿ ರಮ್ಯಾ ಹೇಳಿದ್ದು ಅವ್ರಿಗೊಂದು ರೀಹ್ಯಾಬಿಲಿಟೇಷನ್ನಿಗೆ ಸೇರಿಸ್ತಾರೋ ಏನೋ ನೋಡಬೇಕು ಅಂತ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸಿ ಟ್ರೀಟ್ಮೆಂಟ್ ಕೊಟ್ಟು ಏನಾದ್ರು ಮಾಡಿಸ್ಬೇಕು ಅಂತ ಎಷ್ಟು ಜನರಿಗೆ ಕೊಡ್ತೀರಿ ಟ್ರೀಟ್ಮೆಂಟು ಎಷ್ಟು ಜನರಿಗೆ ಕೊಡ್ತೀರಿ ನಾವು ನಮ್ಮ ಸುತ್ತಲೂ ಇರುವವರು ಹಾಗಾಗದಂತೆ ನೋಡಿಕೊಂಡ್ರೆ ಸಾಕು ಅವರು ಮಹಿಳಾ ಆಯೋಗದ ಅಧ್ಯಕ್ಷರು ಇದನ್ನು ಸೋಮೋಟೋ ಕೇಸ್ ತಗೊಂಡು ಪ್ರಕರಣವನ್ನು ದಾಖಲಿಸಿಕೊಂಡು ಆ್ಯಕ್ಷನ್ ತಗೊಳ್ತೀವಿ ರಮ್ಯಾ ಎನ್ನು ಮಾತ್ರ ಬಂದಿಲ್ಲ ಬಟ್ ಒಂದು ಹೆಣ್ಣಿಗೆ ಹಿಂಗಾದಾಗ ಅದನ್ನು ಪ್ರಕರಣ ದಾಖಲಿಸೋದು ಜವಾಬ್ದಾರಿ ಅಂತ ಮಾತಾಡಿದ್ದಾರೆ ಕೇಳಿಸ್ಕೊಡಿ ಯಾರು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳ ಪರ ಹೆಣ್ಮಕ್ಳು ಹೆಣ್ಮಕ್ಳಿಗೆ ನೀವು ಈ ಥರ ಎಲ್ಲ ಕಮೆಂಟ್ಸ್ ಮಾಡ್ತೀರಲ್ಲ ದಯವಿಟ್ಟು ನಿಲ್ಲಿಸಿ ಯಾವ ಹೆಣ್ಮಗಳಾಗಿ ಅದು ರಮ್ಯಾ ಅಂತ ಏನಿಲ್ಲ ಯಾವ ಹೆಣ್ಮಗಳಾದರೂ ಒಂದನೇ ಸಾಮಾಜಿಕ ಜಾಲತಾಣದಲ್ಲಿ ಯಾವ ಹೆಣ್ಣುಮಗಳನ್ನೂ ಮಾನ ಹಾನಿ ಆಗೋ ಥರ ಯಾರೂ ಮಾತಾಡೋ ಹಾಗಿಲ್ಲ ಅದು ಕಾನೂನಿಗೆ ಅಪರಾಧ ಮಾಧ್ಯಮಗಳಲ್ಲೆಲ್ಲ ನೀವೆಲ್ಲ ತೋರಿಸ್ತಾ ಇದ್ದೀರಲ್ಲ ಪತ್ರಿಕೆಗಳಲ್ಲಿ ಬಂದಿದೆ ಮತ್ತು ಇವತ್ತು ಒಬ್ರು ಕಂಪ್ಲೇಂಟ್ ಮಾಡಿ ಹೋಗಿದ್ದಾರೆ ಸೊ ಅದ್ರ ಮೇಲೆ ನಾವು ಸುಮೋಟೊ ಕೇಸ್ ದಾಖಲು ಮಾಡಿದ್ದೀವಿ ಎಲ್ಲ ಮಕ್ಕಳಿಗೂ ಎಲ್ಲರಿಗೂ ದಯವಿಟ್ಟು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಹೆಣ್ಣಿನ ಬಗ್ಗೆ ಅವಹೇಳನಕಾರಿ ಪದಗಳನ್ನು ಉಪಯೋಗ ಮಾಡಿ ಬಾಯಿಗೆ ಹೋದಂಗೆ ಕಮೆಂಟ್ ಮಾಡಬೇಡಿ ನಾಳೆ ನಾಗಲಕ್ಷ್ಮಿ ಬಾಯಿ ಅವ್ರ ಬಗ್ಗೆ ಹಿಂಗೆ ಬರೆದ್ರೆ ಬರೆದ್ರೆ ಇವ್ರು ಹೇಳಕ್ಕೆ ಬರೋದಿಲ್ಲ ನೀನು ಯಾರೇ ಅಂದರೆ ಕೆಟ್ಟ ಕೊಳಕ್ಕೆ ಭಾಷೆ ಇಲ್ಲ ಬರೆದರೂ ಬರೆದ್ರೆ ಒಂದು ಸಲ ಹೆಣ್ಣು ಮಕ್ಕಳು ಏನೇನು ಅನುಭವಿಸ್ತಾರೆ ಅನ್ನೋದನ್ನು ನೋಡಬೇಕು ಅವರು ಕೂಡ ನೋಡಬೇಕು ಹೆಣ್ಣು ಮಕ್ಕಳು ಅನುಭವಿಸೋದು ಹೆಣ್ಣು ಮಕ್ಕಳ ಹೆಸರಲ್ಲಿ ಅಕೌಂಟ್ ತೆಗೆದಂಥ ಅಕೌಂಟ್ ಓಪನ್ ಮಾಡಿದಂಥ ಇವರುಗಳು ಮಾಡೋದು ಐ ಆಮ್ ನಾಟ್ ಸರ್ಪ್ರೈಸ್ಡ್ ರಿಹ್ಯಾಬಿಲಿಟೇಷನ್ ಅವಶ್ಯಕತೆ ಇದೆ ಅಂತ ರಮ್ಯಾ ಅವರು ಹೇಳಿದ್ರ ಬಗ್ಗೆ ನನಗೇನೂ ಆಶ್ಚರ್ಯ ಇಲ್ಲ ಮುಂದಿನ ಸುದ್ದಿಗೆ ಹೋಗೋಣ ಮೋಸ್ಟ್ ಇಂಟ್ರೆಸ್ಟಿಂಗ್ ఏష్యా నెట్ న్యూస్ నెట్వర్క్ ప్రస్తుతి